ಹೊನ್ನ ಕಿರೀಟ ಹೊತ್ತು ಕಣ್ಮುಂದೆ ಕಂಗೊಳಿಸಲು ಮೈ ಮನಗಳು ಪುಳಕಗೊಂಡವು ಈ ನಿನ್ನ ನಡೆನುಡಿಯ ಕೇಳಿ.
ಆ ಕಣ್ಣಿಗೆ ಹಬ್ಬವನ್ನ ಉಂಟು ಮಾಡಿದ್ರಿ. ಅಷ್ಟೇ ಅಲ್ಲವಾ, ನನ್ನ ಮನದಲ್ಲಿ ಮೂಡಿತು.
ಆಕರ್ಷಣೆಯಂತದ್ದು ಶ್ವೇತ. ಮತ್ತೇರಿಸುವ ನಿನ್ನ ಮೃದುನುಡಿ ಪರಿಸರದ ಮಾತುಕತೆಯನ್ನೇ ಹಸಿರುಗೊಳಿಸುವ ರೋಮಾಂಚನೆ ನನಗಾಗುತ್ತಿದೆ ಚಿನ್ನ. ಇವನು ನಾಗೇಂದ್ರ. ಯಾವತ್ತು ಇವನು ಇದನ್ನು ಕೇಳಿ ಕೆಲಸ ಮಾಡುವುದಿಲ್ಲ ಶ್ವೇತ, ಇದನ್ನು ಕೇಳಿ ಕೆಲಸ ಮಾಡುತ್ತೇನೆ. मैं जो बोलेगा वही करेगा, जो करेगा वही बोलेगा. ಅಸಾಧ್ಯವಾದುದನ್ನೇ ಸಾಧ್ಯ ಮಾಡಿ ತೋರಿಸುವುದೇ ಈ ನಾಗೇಂದ್ರನ ಛಲ.
ಸರಿ, ನಿರ್ಭೀತಿಯಿಂದ ಸಾಗುತ್ತಿರುವಾಗ ನಾನೀಗ ಎಲ್ಲ ಆಸೆಗೂ ಸಿದ್ಧವಾಗಿ ನಿಲ್ಲಬೇಕಲ್ಲ.
ಶ್ವೇತ, ನಿಜ ಹೇಳಬೇಕಾದ್ರೆ ಹೆಣ್ಣನ್ನು ರಂಬೆ, ಊರ್ವಶಿ, ತಿಲೋತ್ತಮೆ ಎಂದು ಹೊಗಳಿ ಅವಳ ಬಣ್ಣ ಕೆಡಿಸುವ ಸಣ್ಣ ಗುಣದವನಲ್ಲ ಈ ನಾಗೇಂದ್ರ. ಪ್ರಿಯೇ, ಜೀವನಾಂತ್ಯದವರೆಗೂ ನನ್ನ ಜೊತೆಗಾರ್ತಿಯಾಗಬೇಕೆಂಬುದೇ ನನ್ನ ಬಯಕೆ.
ನೋಡಿ, ಈ ನಿಮ್ಮ